ಇಲ್ಲ, ಇದು ಒಂದ್ ಸ್ವಲ್ಪ ರಿಸರ್ಚ್ ಮಾಡ್ಬೇಕಾದ್ರೆ ಉರಿತೈತೆ ಅಷ್ಟೇ, ಉಷ್ಣ ಏನಾಗಿಲ್ಲ.
ಉಷ್ಣ ಅಲ್ಲ ಸರ್, ಶಿಷ್ಣು ಶಿಷ್ಣು ನಿಮಿರುವಿಕೆ.
ಹಾ, ವಿಷ್ಣು
ಹ್ಞೂ, ಶಿಷ್ಣು ಅಂದ್ರೆ ಗೊತ್ತಾಗ್ಲಿಲ್ಲ ನಿಮ್ಗೆ?
ವಿಷ್ಣು ಯಾಕೆ
ನಿಮ್ಮ ಶಿಷ್ಣು ನಿಮಿರುವಿಕೆ ನಿಮಿರುವಿಕೆ ಆಗ್ಬೇಕು.
ಅವನ ನನಗೆ ಇದು ಅದನ್ನು ಇದು ಇವನು ಏನು ಅದು ನೋಡಿ ಎಷ್ಟು
ಆ ಹಲೋ
ಅಯ್ಯೋ ಇವ್ ನಮ್ಮ ಹೋಗಪ್ಪ, ನಮಗೇನ್ ಶರ್ಮ ಮಾಡಿದೀವಿ ನಾವು. ಅವನ್ಯಾರ ಟಿ ಅಂತ ಫೋನ್ ಮಾಡಿರಂತ ನಾವು ತಿಳ್ಕೊಂಡ್ರಿ ಇವತ್ತು ಹಾಲು ತುಪ್ಪ.
ಅಲ್
ವಿಷ್ಣುನು ಬೇಡ, ಉಷ್ಣನು ಬೇಡ ಸರ್ ನಮ್ಗೆ. ನಾವು ವಿಷ್ಣು ಅಂತ ತಿಳ್ಕೊಂಡಿದೀವಿ ನಾವು.
ಸರ್ ಆಯ್ತು ಸರ್, ನಾವು ಉಚಿತವಾಗಿ ಮನೆ ಮನೆಗೆ ನಾವು ತಲುಪಿಸ್ತೀವಿ.
ಉಚಿತವಾಗಿ ಏನು ಬೇಡ, ಯಾರನ್ನ ನಮ್ಮನ್ನ ಮತ್ತೆ ಬಿಡ್ತಾರೆ ಉಚಿತವಾಗಿ ಶಿಷ್ಣು ಕೊಡು ಅಂದ್ರೆ.
ಅಲ್ಲ ಸರ್, ಶಿಷ್ಣು ಕೊಡು ಅನ್ಬೇಡ, ನಿಮ್ಮ ಶಿಷ್ಣು ನಿಮಿರುವಿಕೆ ಮಾಡ್ತೀವಿ.
ಅಯ್ಯೋ ಶಿಷ್ಣು ಬೇಡ, ನಿಗಿರುವಿಕೆನು ಬೇಡ, ಯಾತ್ರದ್ದು ಬೇಡ. ಅವ್ನು ನಮ್ಮನ್ನ ಕೂತಿಂದ ಅಲ್ಲಿ ಒಂದೂವರೆ ತಿಂಗಳಾಯ್ತು ಶಿಷ್ಣ ಬೇರೆ ಅಂತ ನೀನು ಶಿಷ್ಣನು.
ಅಲ್ಲ ಅಲ್ಲ ಸರ್, ಸರ್ ನೀವು ದಯವಿಟ್ಟು ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಸರ್.
ಆ ಅಂದ್ರೆ ನಮ್ಗೇನು ಶಿಷ್ಣ ಕಟ್ಕೊಂಡು?
ಅಲ್ಲ ಸರ್, ನಿಮ್ಮ ಶಿಷ್ಣು ನಮ್ಗಲ್ಲ ಸರ್, ನಮ್ದಲ್ಲ.
ಹಾ
ನಿಮ್ಗೆ ಒಂದ್ ಸ್ವಲ್ಪ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಎದೊಳೋದು ಕಮ್ಮಿ ಆಗಿದ್ರೆ ನಾವೊಂದು ಔಷಧಿ ಕೊಡ್ತೀವಿ, ನಾಟಿ ಔಷಧ.
ಹಾ
ಆ ನಾಟಿ ಔಷಧ ನೀವು ಮೂರು ದಿವಸ ತಿಂದ್ರೆ ನಿಮ್ದು ಕುದುರೆ ಕುದುರೆ ತರ ಆಗುತ್ತೆ.
ಹಾ ಹಾ
ಕುದುರೆ ತರ ಆಗಿ ಆ ಆ ಅಂತ ಏನು ಓಡ್ಬೋದು ಅವಾಗ.
ಹಾ ಹಾ ಅಂತ ಅಂತ ಪೊಲೀಸ್ ಅಂತ ಯಾರನ್ನ ಹಿಡ್ಕೊಳಕ್ ಅವ್ರು ಸೂಟ್ ಮಾಡ್ಬಿಡ್ತಾರೆ. ಹಾ, ಇದೇ ಇದೇನ್ ಮಾಡಿದ್ರಲ್ಲ ಆಂಧ್ರದಾಗ ಹಂಗೆ.
ಅಲ್ಲ ಸರ್,
ನಮ್ಗೆ ಯಾಕೆ ಶಿಷ್ಣನು ಬೇಡ, ಉಷ್ಣ ಯಾತ್ರದ್ದು ಬೇಡ.
ಅಲ್ಲ ಸರ್, ಅಲ್ಲ ಸರ್, ನಮಗೆ ಕೊಡೋ ಔಷಧಿ ತಗೊಂಡ್ರೆ ನೀವು ನಿಮ್ದು ಆರು ಇಂಚ್ ಆಗುತ್ತೆ ಈಗ
ಹಾ, ಆರು ಇಂಚ್ ಹೋಗಿದ್ರೆ ಹನ್ನೆರಡು ಇಂಚ್ ಆಗಿ ನಾ ಅದನ್ನ ಶಿಷ್ಣ ಕಟ್ಕೊಂಡು ನಮ್ಗೇನಾಗಬೇಕಾಯ್ತೆ?
ಸರ್. ನಿಮ್ ಶಿಷ್ಣು ಸರ್, ನಮ್ದಲ್ಲ
ನಮ್ ಶಿಷ್ಣನು ಬೇಡ, ಯಾವ ಶಿಷ್ಣನು ಬೇಡ, ನಮ್ಗೆ ಔಷಧಿನೇ ಬೇಡ.
ಸರ್. ನಿಮ್ಗೆ ಎದೊಳ್ಬೇಕಾ ಬೇಡವಾ ಸರ್? ಅಷ್ಟು ಹೇಳಿ ಸರ್.
ಇದೇ ಎದ್ದೇಳ್ಬೇಕು ಬದ್ದೇಳ್ಬೇಕು ಅಂದ್ರೆ ಕೋಳು ನೀರು ತಿಂದಿದ್ರೆ ಎದ್ದೇಳಲ್ಲ ಅಚ್ಚುಕಟ್ಟಾಗಿ. ಟೈಮಿಗೆ ಸರಿಯಾಗಿ ಊಟ ತಿಂಡಿ ತಿನ್ಕೊಂಡು ಯಾವ್ದು ಹೇಳಿಲ್ಲ ಅಂತ ಅಂದ್ರೆ ಅದ್ ಹೆಂಗ ದೇವ್ರ ಕಡೆ ಮಾತು. ನೀನ್ ಅದನ್ನೆಲ್ಲ ನೀನ್ ತಯಾರು ಮಾಡಂಗಿದ್ರೆ ನೀನ್ ಫೋನ್ ಮಾಡಿ ಯಾಕೆ ಅಡ್ರೆಸ್ ಕೇಳ್ಬೇಕಾಯ್ತು. ನಿನ್ ಇಷ್ಟ ನೋಡ್ಕೆ, ನಿನ್ ಇಷ್ಟ ನೋಡ್ಕೆ ಮೊದ್ಲು.
ಅಲ್
ಹ್ಮ್
ಅಲ್ಲ ಸರ್, ಹಲೋ
ನಮ್ಗೆ ಶಿಷ್ಣ ಸಿಕ್ಕಿ ಸಾಕು ಅನ್ನಂಗೆ ಯಾಕೆ ಕುಂತವಳು.
ಸರ್, ನಿಮ್ದೀಗ ಕ್ಲೀನಾಗಿ ಶಿಷ್ಣು ನಿಮಿರುವಿಕೆ ಆಗುತ್ತಾ ಇಲ್ವಾ ಸರ್?
ಅವನು ಶಿಷ್ಣ ಈ ಶಿಷ್ಣಗೆ ನಾ ಅದಕ್ಕೆ ನಾನು ಇನ್ನೇನು ನೀನೇನು ದೇವ್ರ ಶಿಷ್ಣನ ಇದನ್ನ ಗರ್ಭಿಣಿ ಮಾಡಕ್ಕೆ?
ಸರ್ ನಿಮ್ದು ಕ್ಲೀನಾಗಿ ಎದೊಳುತ್ತಾ ಇಲ್ವಾ ಸರ್? ಅಷ್ಟು ಹೇಳಿ ಸರ್.
ಓ ಎದ್ರ ಅದಕ್ಕೆ ಮಾಡೋಣ?
ಅಲ್ಲ ಸರ್, ಎದೊಳುತ್ತಾ
ಯಾರು ನಿಮ್ಗೆ ಈಗ ಇವಾಗ ಶಿಷ್ಣ ಕಟ್ಟಿಗೆ ನಮ್ಗೆ ನಿಮ್ಗೇನಾಗಬೇಕಾಯ್ತು? ಶಿಷ್ಣ ಕಟ್ಟಿಗೆ ನಮ್ಗೇನಾಯ್ತು? ನಾನು ವಿಷ್ಣು ಅಂತ ತಿಳ್ಕೊಂಡಿದ್ದೀನಿ.
ಸರ್?
ಹ್ಮ್
ನಾವು ನಿಮ್ಗೆ ಎದೊಳ್ಳಿಲ್ಲ ಅಂತಂದ್ರೆ ಎದೊಳಂಗ್ ಮಾಡ್ತೀವಿ ಸರ್.
ಏ ನಿನ್ ನೋಡ್ಕ ನಮ್ದೇನ್ ನೋಡ್ತೀವಿ ನಾವು ಶಿಷ್ಣಾಗ. ನೀವು ನೀವು
ಹಲೋ.
ಇಲ್ಲ ರೀ ಶಿಷ್ಣ.
ಅಲ್ ಶಿಷ್ಣುನೇ ಇಲ್ವಾ ನಿಮ್ಗೆ?
ಹ್ಮ್, ಶಿಸ್ತನೇ ಇಲ್ಲ. ನಾವ್ ಯಾವ್ದು ಶಿಸ್ತ, ನಾವು ಯಾವ್ದು ಒಂದು ಪೂಜೆನೂ ಮಾಡಿಲ್ಲ, ಏನೂ ಇಲ್ಲ ನಾವು.
ಅಲ್ಲ ಸರ್.
ಏ ಸುಮ್ನೆ ಇದೆ ನಮ್ಗೆ.
ಏಯ್ sir sir hello
ಸುಮ್ಮನೆ ಆನಂದ್ ಮಗ್ನೆ ಸಿಕ್ಬಿಟ್ರಪ್ಪ ನನ್ ಕೈಗೆ. ನಮ್ಮ ಬಟ್ಟೆ ಮುದ್ರಿಕೊಂಬಿಟ್ಟು ಆಗಿ
ಹಲೋ
ಈಗಿಲ್ಲ ಮಾತು.
ಹಲೋ.
ಇಲ್ಲ ರೀ, ನಮ್ಗೆ ಶಿಸ್ತನೂ ಇಲ್ಲ, ರಾತ್ರಿನೂ ಇಲ್ಲ, ಆರೋಗ್ಯ ಎಣ್ಣೆ ಕುಡಿತೀವಿ, ಎಲ್ಲ ಐತಿ, ಎಲ್ಲ ಐತಿ ನಮ್ಗೆ.
ನಾಟಿ ಔಷಧದವ್ರು ನಾವು
ಯಾನ ಅಂತವ್ರಿಗೆ ಕೊಡು. ಆಮೇಲೆ ನೀನ್ ಶಿಕ್ಷಣ ಕೊಟ್ಬಿಟ್ಟು ನೀನು ದಿನ ತಿಂಗಳು ತಿಂಗಳು ಹೋಗಿ ಆಸ್ಪತ್ರೆಗೆ ತೋರ್ಸ್ಕೋಬೇಕಾಗುತ್ತೆ.
ಸರ್. ನಾನು ಹೇಳ್ತಿರೋದು ನಿಮ್ದು ಕಣ್ರಿ ರೇ. ಅವನು ಯಾವನ ಗುಡ್ಸ್.
ಅದನ್ನೇ ಹೇಳಿದ್ದು. ಓ, ನಾವು ತಲ್ಕೆಟ್ ಜನ ಅಂತಾರು, ಹಳ್ಳಿ ಜನ. ಆಮೇಲೆ ನೀನು ಶಿಕ್ಷಣ ನೀನೇ ಹೋಗ್ಬೇಕಾಗುತ್ತೆ ಆಸ್ಪತ್ರೆಗೆ ತೋರ್ಸಕ್ಕೆ.
ಆಯ್ತಪ್ಪ, ಈಗ ನಿನ್ಗೆ ಐತೋ ಇಲ್ವಪ್ಪ?
ಹಾ,
ಹೋಗ್ಲಿ,
ಹಂಗಂತ ಬಾ ನೋಡಿವಂತೆ.
ಏನ್ ಮಾಡ್ತೀಯ ರೇ? ಹಾ
ಸಿಕ್ಕಿಲ್ಲ ಅಂತ ನಾವೇ ಪರದಾಡ್ಕೊಂಡ್ ಕುಂತಿದೀವಿ, ನಮ್ಮನ್ನ ಎಷ್ಟು ದಿನ ಆತು ಅಂತ.
ಹಲೋ,
ಈಗ ನಮ್ ಶಿಕ್ಷಣಕ್ಕೆ ಅದು ಅದು ನನ್ನ ಕೈಗೆ ಎಲ್ಲಿ ಎಲ್ಲಿ ಬರ್ಬೇಕು ಹೇಳೋ, ಬರ್ತೀನಿ ಅಲ್ಲಿಗೆ ಶಿಕ್ಷಣ ಕೊಡಿವಂತೆ.
ಯಾರು?
ಏನ್ ಮಾಡ್ತಿದ್ಯಾ
ನಾನು ಇಲ್ಲಿ ಕಡಲೆಕಾಯಿ ತಿಂತ ಕೂತಿದ್ದೀನಿ. ಊಟ ಆಯ್ತು, ಈಗ ಕಡಲೆಕಾಯಿ ತಿಂತ ಇದ್ದೀನಿ.
ಈಗ? ಜೀವನದ ಬಗ್ಗೆ ಏನ್ ಮಾಡ್ಬೇಕು ಅಂತ ಇದ್ದಿ ನೀನು? ಈಗ ನಮ್ಮ ಅಕ್ಕನ ಗತಿ ಹೆಂಗೆ?
ಈಗ ನೀನು ಇದು ನನ್ನ ಮೊಬೈಲ್ಗೆ ಇದನ್ನ ಮಕ ಬರಂಗ್ ಮಾಡ್ತೀಯ ಅಲ್ಲ ಅಕ್ಕ ನೀನು? ಈಗ ನಾನು ಹೊಸ ಮೊಬೈಲ್ ಅದು ಎಂತದೋ ತಗೊಂಡಿದ್ದೀನಿ, ಹೊಸ ಮೊಬೈಲ್ ನಿನ್ ಮಕ ಬರಂಗ್ ಮಾಡ್ತೀಯ
ಆ ನೀನ್ ಹೆಂಗನ ಮಾಡ್ಕೋ, ನಾನ್ ಹೇಳ್ತಿರೋದೇನ್ ಗೊತ್ತಾ?
ಅಲ್ಲ? ಮೊಬೈಲ್ ಮಕ ಬರಂಗ್ ಮಾಡ್ತೀಯ ಅಂತ ಅಂದಿದ್ದು.
ಮಗ ಬರಂಗ್ ಮಾಡಣ ಈಗ. ಆ ಏ hello,
ಹಾ, video call video call ಮಾಡೋ ಅಕ್ಕ.
ವಿಡಿಯೋ ಕಾಲ್ ಲೆಟರ್ ಮಾಡಿ ಅಂತ ಮಾಡ್ತೀನಿ. ನೀನು ಎಷ್ಟು ಮನೆ ಹಾಳು ಮಾಡಿದೆ, ನಮ್ಮ ಮನೆಗೆ ಏನಕ್ಕ ಬತ್ತಿಲ್ಲ?
ಸುಮ್ಮನೆ ಮುಟ್ಟೆ ಇದು ನಾನು ನಾನಲ್ಲ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದೀಯ
ಅರೇ, ನನ್ ಮಗಿಗ್ ಫೀಸ್ ಕಟ್ಟಕ್ ಕಾಸಿಲ್ಲ.
ನೀನು. ನಿಮ್ಮ ನನ್ಗೇನ ಕೆಟ್ಟ ಮಾತಾಡಿ ನೋಡಿ ಇಲ್ಲೆಲ್ಲ ಮನೆಯವ್ರ ಜನ.
ಮತ್ ನೋಡು ನೋಡ್ ಚಿನ್ನು, ಮತ್ತೀಗ ಮಗಿಗೆ ಫೀಸ್ ಕಟ್ಟಕ್ ಕಾಸಿಲ್ಲ, ಯಾವಾಗ ಕೊಡ್ತೀಯ
ನಿಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಹೋಗ್ತೀನಿ ನೀನು.
ನೀ- ನೀನು ನನ್ನ ಯಜಮಾನ ಅಲ್ವಾ ಚಿನ್ನು?
ಅಲ್ಲಿ ಲಾರಿ ಡ್ರೈವರ್ ಒಂದಲ್ಲ ಚಿನ್ನು.
ಲಾರಿ ಡ್ರೈವರ್ನ ಬಿಡ್ಸ್ ಕರ್ಕೊಂಬಂದು ಯಡಿಯೂರ ಕರ್ಕೊಂಡೋಗಿ ಮದ್ವೆ ಆಗಿ ಇವತ್ತೆಲ್ಲ ಇದ್ ಮಾಡ್ದಲ್ಲ ಚಿನ್ನು, ಇವತ್ತು ನಡು ರೋಡಾಗ ಬಿಟ್ಟು ಬಂದಿದ್ಯಲ್ಲ, ನಮ್ಮ ಮನೆ ಬಾಡಿಗೆ ಕಟ್ಟಕ್.
ಹಾ, ಎಲ್ಲ ಆಕ್ಸಿಡೆಂಟ್ ಎಲ್ಲ ಅಲ್ಲ, ನಿನಗೆಲ್ಲ ಆಕ್ಸಿಡೆಂಟ್ ಆಗಿತ್ತ ಚಿನ್ನು?
ನೋಡು, ನೀನ್ ನಿನಗೆ ಆಕ್ಸಿಡೆಂಟ್ ಆಗಿ ಯಾವತ್ತು ನೀನ್ ಕೈಯ ಕಾಲ ಮುರ್ಕೊಂತೀಯೋ ಅವತ್ತು ನನ್ ನಿನ್ನ ನಮ್ಮ ನಮ್ಮ ಅಪ್ಪನ ಮನೆ ಕಡೆ ಇನ್ನೊಂಚೂರು ಆಸ್ತಿ ಐತಲ್ಲ, ಅದು ಮಾರ್ಬಿಟ್ಟು ನೀನ್ ತಿಥಿ ಮಾಡ್ತೀನಿ.
ಅಲ್ಲ ಚಿನ್ನು, ನಿನ್ನ ಎಲ್ಲ ಇದು ಎಲ್ಲ ಆಕ್ಸಿಡೆಂಟ್ ಆಗಿ ಬೇರೆ ಮಿದ್ಲೆಲ್ಲ ಆಕ್ಸಿಡೆಂಟ್ ಇದೆಯಾ ಚಿನ್ನು? ಚಿನಾಲಿ ಚಿನಾಲಿದ ಯಾವ್ದಾನ ಈ ಬಸ್ ಸ್ಟ್ಯಾಂಡ್ ಅವ್ರದೆಲ್ಲ ಮಿದ್ಲ ಆಕ್ಸಿಡೆಂಟ್ ಇದೆಯಾ ಚಿನ್ನು ನೀನು?
ತಡಿ ತಡಿ, ನನ್ನ ತಮ್ಮ ಬಂದ ಕೊಡ್ತೀನಿ ತಡಿ ಒಂದ್ ನಿಮಿಷ. ಹಲೋ
ಹಲೋ.
ಅಲ್ಲ ಬಾವಾ,
ಏನ್ ಬಾವ? ಅಲ್ಲ ಏನ ಏನ ಏನು ಏನಕ್ಕೆ
ಅಲ್ಲ ಬಾವಾ,
ಇದು?
ಬಾಮೈದ ಅನ್ನು ಬಾಬಾ,
ಹಲೋ. ಹಾ,
ಬಾಮೈದ ಅನ್ನು. ಹೇಳ್ ಬಾವಾ, ಏನಕ್ಕೆ ಈ ತರ ಅಕ್ಕಂಗೆ ಯಾಕೆ ಈ ತರ ಮೋಸ ಮಾಡಿದ್ದೆ ನೀನು?
ನೀ ಎಂತ ಮಿಂಟ್ರಿ ಕುಡ್ತೀವ ಅಂತ ಅಂತ ಹೇಳಲ್ಲ. ನೀನ್ ನಿಮ್ಮ ಅಕ್ಕನ ಮಾತು ಕೇಳ್ಕೆ ಸುಮ್ಮನೆ ಹಿಡ್ಕೊಂಡೆಲ್ಲ ಮಾರ್ಕೋ ಪಾರ್ಕೋ ಕಟ್ಟಿ ಸಿಮೆಂಟ್ ಬೆಂಕಿ ಕಲ್ಬಿಟ್ಟು.
ಅಲ್ಲ ಕಣ್ ಬಾಬಾ, ನಮ್ಮ ಅಕ್ಕಂಗೆ ನಾನ್ ನಾನ್ ನೋಡು, ನಮ್ಮ ಅಕ್ಕ ಹೇಳಿತ್ತು, ನಾನ್ ನರಸಿಂಹರಾಜನ್ ತುಂಬಾ ಇಷ್ಟಪಟ್ಟಿದ್ದೀನಿ, ನಾನು ನಿಮ್ ಬಾವನ್ ಬಿಡ್ತಾ ಇದ್ದೀನಿ, ನರಸಿಂಹರಾಜನ್ ಮದುವೆ ಆಗಿದ್ದೀನಿ ಅಂತ. ನಾನು ಹೋಗ್ಲಿ ಬಿಡು ಬಿಡಕ್ಕ, ಎಲ್ಲ ಚೆನ್ನಾಗಿದೆ ಸಾಕು ಅಂತ ಹೇಳಿದ್ದೆ. ನೀನ್ ಚೆನ್ನಾಗ್ ಅಳ್ತಾ ವೀಸ್ಕೊಂಡ್ ದುಂಡ್ ದೋಚಿ ನನ್ ಮಗ, ನೀನು ಬರ್ಬೇಕಾ ಬೇಡವಾ ಮನೆಗೆ?
ಏಯ್ ಲೋಪರ್ ನನ್ ಮಗನೇ, ನಿನ್ನಂತ ಮಕ್ಳಿದಾವ ನನಗೆ, ಅಲ್ಲಿ ಹಿಡಿದು ಮಾತಾಡು. ಹ್ಮ್, ನಿನ್ನಂತ ಮಕ್ಳಿದಾವೆ.
ಏಯ್, ಅಲ್ಲಿ ಹಿಡ್ದೆ ಕಣಲ್ಲೇ ಮಾತಾಡ್ತಿರೋದು, ಬಾವ ಅಂತ ಮರ್ಯಾದೆ ಕೊಡ್ತಿಲ್ವಾ ಬಾವ ನಾನು?
ಮತ್ತೇನಂದಿತ್ತು ಈಗ?
ಅಲ್ಲ, ನೀನು ಅಕ್ಕಂತವ ದುಡ್ಡು ಒಡವೆ ಇಸ್ಕೊಂಡು ಏನಕ್ಕೆ ಈ ತರ ಮೋಸ ಮಾಡಿದ್ಯ ಹೇಳ ಬಾವ ನೀನು?
ಈಗ ಧರ್ಮಸ್ಥಳಕ್ಕೆ ಹೋಗಿ ಸಿಕಂದೂರಿಗೆ ಎಲ್ಲೋ ಅಂತಾರೆ ಕೇಳೋ, ಸಿಕಂದೂರ್ಗೆ ಹೋಗ್ಬಿಟ್ಟ ಆ ದೇವ್ರ ಮುಂದೆ ಪ್ರಮಾಣ ಮಾಡ್ಲಿ, ನಾನು ಒಡವೆ ಇಸ್ಕೊಂಡಿದ್ದೀನಿ ಅಂತ.
ನೀನು ಒಡವೆ ಇಸ್ಕೊಂಡಿಲ್ಲ ಅಂತ ಅಂದ್ರೆ ಅಲ್ಲೇ ಅಕ್ಕಂಗ್ ತಾಳಿ ಕಟ್ತೀಯ ನೀನು ಪ್ರಮಾಣ ಮಾಡಿದ ತಕ್ಷಣ?
ಅಲ್ಲ, ದೇವ್ರ ಮೊದ್ಲು ಪ್ರಮಾಣ ಮಾಡ್ಸು.
ಪ್ರಮ್ ಅದನ್ನೇ ನೋಡ್ ಬಾವ, ಪ್ರಮಾಣ ಮಾಡಿಸ್ತೀನಿ. ಅಕ್ಕ ಪ್ರಮಾಣ ಮಾಡ್ತು ಅಂತಂದ್ರೆ ನೀನು ಅಲ್ಲೇ ಅಕ್ಕಂಗ್ ತಾಳಿ ಕಟ್ತೀಯ ನನ್ ಕಣ್ಮುಂದೆ.
ಏ ಇಲ್ಲ, ಅವರು ಆಲೆ ನಿನಗೆ ಗೊತ್ತಿಲ್ಲ, ಬರೀ ಅವ್ರು ನಿಂದು.
ನಂದಿದೆ ಹೇಳು, ಹೊಸದುರ್ಗ ಹೇಳು ಬಾವ.
ಅಲ್ಲ, ನಿನಗೆ ಗೊತ್ತಿಲ್ಲ ಅವ್ರದ್ದು. ಅವ್ರು ಹೇಳಿ
ಆ
ವಿಚಾರ ಹೇಳಿದ್ ನೀನು ಒಂದಿಷ್ಟು ನೀರು ಕುಡಿಯೋದಿಲ್ಲ, ಯಾರೋ ದುಡ್ಡು ಕಲೆಕ್ಷನ್ ಮಾಡ್ಕೊಡ್ ಬಾ ಅಂತ ಅಂತ ಫೋನ್ ಮಾಡಿದಾರೆ ನನಗೆ ಈಗಾಗಲೇ ಆರೇಳು ತಿಂಗಳಾಗೆ.
ಏನ್ ದುಡ್ಡು ಕಲೆಕ್ಷನ್ ಬಾವ?
ಏ ನಿಮ್ ಬಾವು ನಾನು ಗುಂಜಿಕ್ಕ ಯಾವತ್ತ ನೋಡುದ ಅವ್ರ ಮನೆಗೆ ಯಾಕೆ ಬರ್ತೀವಿ, ಹೋಗಿ ನೀವು ನಿಮ್ಮ ಊರಿಗೆ.
ಏನ್ ಬಾವ ಕರೆಕ್ಟಾಗಿ ಹೇಳಿದ್ರೆ ತಾನೇ ಗೊತ್ತಾಗದು, ಬಿಡಿಸಿ ಹೇಳ್ರಿ.
ನೋಡಿದ್ರೆ ಯಾರೋ ಒಳ್ಳೆ ಹುಡುಗ ಇರಂಗೈತ್ ಮಗ ಇದು. ನಿಮ್ಗೆ ಗೊತ್ತಿಲ್ಲ ಅವ್ರ ಬಗ್ಗೆ, ನೀವು ಅವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡ. ನಿಮ್ ಮಾತು ನೀವು ಹೋಗಿ ನಿಮ್ ಊರ್ ಕಡೆಗೆ ಸಂಸಾರಕ್ಕೆ ನಿಮ್ ಕಡೆಗೆ.
ನಂಗೆ ಏನಂತ ಅಂದ್ಲು ಗೊತ್ತಾ ಬಾವ, ನಾನು ಅವನು ಪ್ರತಾಪನ್ ಬಿಟ್ಬಿಡಿ ಲಾರಿ ಡ್ರೈವರ್ನ, ನರಸಿಂಹರಾಜು ಯಾರೋ ಬಳ್ಳಾಪುರ ಅವ್ರನ್ನ ತುಂಬಾ ಇಷ್ಟಪಟ್ಟು ಮದುವೆ ಆಗ್ತೀನಿ ಕಣೋ, ನನ್ಗೊಂದು ಬಾಳ್ ಬಾಳಕ್ ಒಂದು ಅವಕಾಶ ಮಾಡ್ಕೊಡ್ರಿ ಎಲ್ಲಾರು ಅಂತ ಅಂದ್ರು.
ಹಾ
ನಾನು ನಮ್ಮ ಅವ್ವಂಗೆ ನಮ್ಮ ಅಪ್ಪಂಗೆಲ್ಲ ಹೇಳಿ ಒಪ್ಸಿ, ಎಲ್ಲೋ ಚೆನ್ನಾಗಿರ್ಲಿ ಬಿಡ್ರಿ, ಅವಳು ಸುಖವಾಗಿ ಇರ್ಲಿಲ್ಲ, ಲಾರಿಗೆ ಹೋಗ್ತಾ ಇದ್ದ ಅವ್ನೇನೋ ಸುಖವಾಗಿ ನೋಡ್ಕಂತಿಲ್ಲ,
ಹ್ಮ್ ಹ್ಮ್
ನರಸಿಂಹರಾಜು ಬಾಬಾ ಚೆನ್ನಾಗಿ ನೋಡ್ಕಂತಾರಂತೆ, ಹೋಗ್ಲಿ ಬಿಡ್ರಿ ಅಂತ ಅಂದೆ. ನಿಮ್ ಫೋಟೋ ಎಲ್ಲ ಕಳ್ಸಿದ್ಲು ನನ್ಗೆ. ನೀ ನೀವೇನ್ ಬಾಬಾ ಕಿ ಎರಡ್ ಕಿವಿಗೆ ವಾಲೆ ಹಾಕೊಂಬಿಟ್ಟಿದ್ದೀರಾ?
ಏ ನಾವು ಅವ್ರನ್ನ ನಿಮ್ ಅಕ್ಕರೂ ನೋಡಿಲ್ಲ, ನಿನ್ನೂ ನೋಡಿಲ್ಲ.
ಅಲ್ಲ ಬಾಬಾ, ಕರೆಕ್ಟ್ ನನ್ ನೋಡಿಲ್ಲ ನೀವು. ಅಲ್ಲ ಕಣ್ ಬಾಬಾ, ನಾನು ಹೇಳೋದು ಅರ್ಥ ಮಾಡ್ಕೊಳ್ರಿ. ಫೋಟೋ ಕಳ್ಸಿದ್ಲು.
ಇಷ್ಟೆಲ್ಲ ಮಾತು ಲಾಸ್ಟ್ ಇವಾಗ ಒಂದ್ ಮಾತಾಡೋ ಇಪ್ಪತ್ತು ಮಾತಾಡ್ತೀವಿ ಬಾವ ಬಾವ ಅಂತ. ನಮ್ಮ ಹುಡುಗರೇ ಒಂದಿಲ್ಲ ಬಾವ ಅಂದಿಲ್ಲ ನನ್ನ.
ಯಾರು?
ನಮ್ ಸ್ವಂತ ಬಾವ ಇದ್ದಿದ್ರೆ ಬಾವ ಅಂದಿಲ್ಲ, ನೀನು ಒಳ್ಳೆ ಬಾವ ಬಾವ ಅಂತ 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 ಅಂದ್ರೆ ಬಾವಿ ಕೇಳಂಗಿದ್ದೀಯ ನೀನು. ಹಾ, ನೀನ್ ಮಾತಾಡಿದ್ರೆ ನಿಮ್
ಅಲ್ಲ ಕಣ್ ಬಾಬಾ,
ಅಲ್ಲ ಯಾರು ಅಲ್ಲ ಅನ್ನೋರು. ಇವತ್ತ ಬಾಬಾ ಬಾಬಾ ಅಂದ್ಬಿಟ್ಟು ತಗೊಂಡೋಗಿ ಯಾವ್ದಾರ ಆರು ಬಾವಿ ಕೆಟ್ಬಿಟ್ಟು ಕೈ ಮುಗ್ದು ಮಕ್ಕಳಿಗೆ ಗೊತ್ತಾಗತ್ತೆ.
ಅಲ್ಲ ಹೋಗ್ಲಿ ಬಿಡ್ರಿ. ಆ ನಮ್ ಫೋಟೋ ಕಳ್ಸಿದ್ಲು, ನಾನ್ ನೋಡ್ದೆ, ಹೋಗ್ಲಿ ಬಿಡ್ರಿ ಎಲ್ಲ ಚೆನ್ನಾಗಿರ್ತಾರೆ ಅಂತ. ನಾನ್ ಇವತ್ತು ನಿಮ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ರೆ ಇವತ್ತು ಹಂಗ ಅಂದ್ಲು, ಮನೆಗ್ ಬರ್ತಾ ಇಲ್ಲ ಆಲೆ ನಾಲ್ಕೈದು ತಿಂಗಳಾಯ್ತು ಬರ್ತಾ ಇಲ್ಲ ಅಂತ ಅಂದ್ಲು. ಈಗ ಏನ್ ನೀವ್ ಮಾಡ್ಬೇಕು ಅಂತ ಇದ್ದೀರಾ?
ಏಯ್ ನಾವು ಅಣ್ಣ, ನಾವು ಅವ್ರು ನೋಡಿಲ್ಲ, ಅವ್ರ ಕಥೆನೂ ಇಲ್ಲ. ಅವ್ರೆಲ್ಲೋ ನಾ ಯಾವ್ದೋ ನಾಟಕದಾಗ ನಮ್ಮನ್ನ ನೋಡಿ ಟೈಪ್ ಹಿಂಗ್ ಮಾಡ್ತಾ ಇದಾರೆ ಸರ್. ನಮ್ದು ನಾವು ಆ ರೂಟು ನಮ್ಗೆ ಎಂದು ಕನಸು ಮನಸ್ಸಾಗೂ ನೋಡಿಲ್ಲ ನಾವು.
ನೀವು ಆ ಥರ ಮಾಡಿಲ್ವಾ ಬಾವ? ನೋಡಿಲ್ವ ನಮ್ಮ ಅಕ್ಕನ್ನ ಯಾವತ್ತು? ಇವಳೇ ಸುಳ್ಳು ಹೇಳ್ತಾಳ ಹಂಗಾರೆ.
ನೀವ್ ಯಾವ ದೇವ್ರ ತವರ ಪ್ರಮಾಣ ಮಾಡ್ತೀರಿ, ನಾವು ಮಾಡ್ತೀನಿ ಬೇಕಾರೆ.
ಮತ್ತೀಗ ನೀವು ನಾ ಅವ್ರ ಅವ್ರ ಮನೆಗೆ ಬಂದು ನೀನ್ ತುಂಬಾ ಸೆಕ್ಸಿ ತರ ಕಾಣ್ತೀಯ, ಲಂಗ ಹಿಂಗ್ ಮೇಲೆ ಕಟ್ಕೋ ಚೆನ್ನಾಗ್ ಕಾಣ್ತೀಯ ನೀನು, ಹಂಗೆ ಹಿಂಗೆ ಅಂತ ಅಂತ ಏನೇನೋ ಬರೆಯೋರಂತೆ ಮಂತಕ್ಕೆ. ಮಗು ಎಲ್ಲ ಹೇಳ್ತಾ ಐತೆ ನ ನರಸಿಂಹರಾಜು ನಮ್ಮ ಅಪ್ಪನ ಹೆಸರು ಅಂತ.
ಖಂಡಿತ ಇಲ್ಲ ಇವ್ರೆ. ನಾವು ಕೇಳಿ ನೋಡಿ ಬೇಕಾದ್ರೆ ನಾವು ಆ ಅಕ್ಕಪಕ್ಕದಾಗಾದ್ರೂ ಅವ್ರು ಯಾವ ಊರು ಅನ್ನೋದೇ ನಾವು ನೋಡಿಲ್ಲ. ಅಕ್ಕಪಕ್ಕದ ಮನೆ ಕೇಳಿ ನೋಡಿ ಬೇಕಾದ್ರೆ ಯಾರನ ಹಂಗೆ ಬಂದು ಹೋಗಿದ್ರು ಅಂತ ಅಂತ ಅಂದ್ರೆ ಬೇಕಾದ್ರೆ ನೀವು ಹೇಳಿದ್ರೆ ನಾನು ಒಪ್ಕೊಂತೀನಿ.
ತಡೀರಿ ತಡೀರಿ, ನಮ್ಮ ಅಕ್ಕನ ಮಗಳ ಕೈ ಕೊಡ್ತೀನಿ.
ಅಂಕಲ್.
ಹಲೋ,
ಏನಪ್ಪಾ?
ಹಲೋ ಅಂಕಲ್, ನೀವು ನಮ್ಮ ಮನೆಗೆ ಬಂದಿಲ್ವಾ ಯಾವತ್ತೂ?
ಇಲ್ಲವ, ಬಂದಿಲ್ಲ ಕಣವ, ನಾನ್ ಬಂದಿಲ್ಲ.
ನೀವು ಬಂದಿದ್ರಿ
ಯಾರೋ ಮಿಸ್ ಮಾಡ್ಕೊಂಡಿದ್ಯಾ, ಯಾರೋ ಮಿಸ್ ಮಾಡ್ಕೊಂಡಿದ್ದೆ ಕಣವ, ನಾವ್ ಬಂದಿಲ್ಲ.
ನೀವು ಬಂದಿದ್ರಿ, ಕೇಕು ಎಲ್ಲ ತಗೊಂಡು.
ಏ ನಾನು ಒಬ್ರಿಗೆ ಅರ್ಧ ಟೀ ಕೊಡ್ತಲ್ಲ ಅಂತಂದ್ರೆ ಕೇಕ್ ಯಾರಿಗೆ ತಂದು ಕೊಡೋಣಮ್ಮ? ಯಾರನ್ನ ಕೊಡ್ಸಿರ್ ಕುಡಿದ್ಬಿಟ್ಟು ಕಣ್ಣು
ನೀವು ನರಸಿಂಹರಾಜು ತಾನೇ ಬಳ್ಳಾಪುರದವರು?
ಅಲ್ಲ ಕಣಮ್ಮ, ಯಾರನ್ನ ಕೊಡ್ಸಿರ್ ಕುಡಿದ್ಬಿಟ್ಟು ಹಿಂದಿಗ್ ನೋಡ್ದಂಗ್ ಬರ್ತೀನಿ ನಾನು. ಯಾಕೆ ಕೇಕ್ ತಗೊಂಬರೋಣ, ಕೇಕು ಅಂದ್ರೆ ಗೊತ್ತಿಲ್ಲ ನನಗೆ.
ನೋಡ್ ಬಾವ, ಮತ್ತೀಗ ಇವಳು ಹೇಳ್ತಿದ್ದಾಳೆ ನಮ್ಮ ಅಕ್ಕನ ಮಗಳು.
ಇಲ್ಲಪ್ಪ ಸತ್ಯವಾಗ್ಲೂ ನಾವು ಕೇಕು ತಗೊಂಡೋಗಿಲ್ಲ, ಅವ್ರ ಊರು ನೋಡಿಲ್ಲ, ಅವ್ರ ಯಾರು ಅನ್ನೋದೇ ಅವ್ರ ಮಕನೇ ನೋಡಿಲ್ಲ ನಾವು.
ಅವಳು ಎಲ್ಲ ಕರೆಕ್ಟಾಗಿ ಅಡ್ರೆಸ್ ಹೇಳ್ತಿದ್ದಾಳಲ್ಲ, ಈಗ ಬರೋಣ ಅಕ್ಕನ್ ಕರ್ಕೊಂಡು ಮನೆ ಹತ್ರ.
ಯಾವ್ದಾರ ಆಸ್ಪತ್ರೆ ತೋರಿಸಿ ಮಗ, ನಾವು ನೋಡೇ ಇಲ್ಲ ನೋಡಿ. ಅದ್ ಯಾವ್ದೋ ಕನ್ಫ್ಯೂಸ್ ಮಾಡ್ಕೊಂಡೈತೆ. ಆ ಅವ್ರು ನಿಮ್ ಕ ನಿಮ್ ಅಕ್ಕನ್ ಕೇಳಿ ಏನು ಅಂತ ಕರೆಕ್ಟಾಗಿ ಹೇಳ್ತಾರೆ.
ಏ ಅವಳು ಹೇಳ್ತಾಳ ವೈಟ್ ಗಾಡಿ ಹುಡುಗಿಯರ್ ಓಡ್ಸಲ್ವ ವೈಟ್ ಗಾಡಿ ಹಾಕೊಂಡು ಒಂದ್ ಕನ್ನಡಕ ಹಾಕೊಂಡು ಕಿವಿ ವಾಲೆ ಹಾಕೊಂಡ್ ಬರುತ್ತೆ ಅಂತ.
ನಾವು ಖಂಡಿತ ಅಲ್ಲ ಸ್ವಾಮಿ, ಯಾಕೆ ಸುಮ್ನೆ ನಮ್ಮ ತಲೆ ತಿಂದು ತಿಂದು ನಮ್ಮನ್ನ ಹಾಳು ಮಾಡ್ ನಾವು ಖಂಡಿತ ನಾವು ಅವ್ರು ನೋಡಿಲ್ಲ, ಅವ್ರು ಯಾವ ಮಕ್ಳು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಸ್ವಾಮಿ.
ತಡೀರಿ
ಅಲ್ಲಿ
ತಡೀರಿ, ಅಕ್ಕಂಗೆ ಕೊಡ್ತೀನಿ.
ಅಷ್ಟನ್ಗೆ ಯಾಕೆ ಕೊಡ್ತೀರಾ ಸ್ವಾಮಿ? ಇಲ್ಲಿ ಇಲ್ಲೆಲ್ಲ ಕಷ್ಟ ಬಿದ್ದು ಮಣ್ಣು ಕಲ್ಲು ಹೊತ್ಕೊಂಡ್ಬಂದು ಮನೆಗಿದ್ದಾರೆ. ಎರಡು ನಾಯಿ ನಾಯಿ ಬರ್ತಾನೆ
ಹಲೋ ಹಲೋ, ಯಾಕೆ ಅಂದ್ರೆ ನನ್ಗೆ ಈ ತರ ಎಸ್ಕೊಂತಿದ್ದೀರಾ? ನನ್ನ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ?
ಅಲ್ಲ ಇವರೇ ಮೇಡಮ್ ಅವರೇ,
ಹ್ಮ್ ಹೇಳಿ.
ನೋಡಿ ಯಾರೋ ನೋಡಿ ಸಬ್ಜೆಕ್ಟ್ ನಿಮ್ಮ ಅಣ್ಣ ನಿಮ್ ತಮ್ಮರ್ ಬಂದಿದ್ದಾರೆ, ನಿಮ್ ಮಗ ಐತೆ. ಹಾ ಇದು ಹೋಗ್ತಾ ಬರ್ತಾ ಬರ್ತಾ ವಯಸ್ಸು ಬರೋದಿಲ್ಲ, ಅಚ್ಚುಕಟ್ಟಾಗಿ ಬಾಳ್ವೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗಿ ಅಮ್ಮ.
ನನಗೆ
ನಿನ್ನ ನೋಡಿ ಇದು ದೇವ್ರು ನೀರು ಮೂರ್ ಸಲ ಮುಣಿಸಿ ಮೂರ್ ಸಲ ತೇಲಿಸ್ತೈತೆ, ಲಾಸ್ಟಿಗೆ ಬರ್ಬಾರ್ದು ಕಾಯಿಲೆ ಬಂದು ಹೊರಗೆ ಹೋಗ್ಬಿಡ್ತೀಯ ಕಣಕ್ಕ ನೀವು.
ನೋಡಿ ಅಂದ್ರೆ ನನಗೂ ಅದೇನೆ, ಬತ್ತಾ ಬತ್ತಾ ವಯಸ್ಸು ಬರಲ್ಲ. ವಯಸ್ಸಿದ್ದಾಗ ಇಬ್ರು ಸೇರ್ಕೊಂಡು ಮಜಾ ಮಾಡಿ ಎಂಜಾಯ್ ಮಾಡೋಣ, ಇಬ್ರು ಸೇರ್ಕೊಂಡು ಇಬ್ರು ಚಂದ್ರ ಲೋಕದ ಹನಿಮೂನ್ಗೆ ಹೋಗೋಣ ಊಟಿಗೆ.
ಊಟ ನನ್ಗೇನು ಬೇಡ, ನಮ್ಮ ಮನೆಗೆ ಇಷ್ಟ ವರ್ಷ ಊಟ ಮುದ್ದೆ ಎಲ್ಲ ಮಾಡ್ಕೊಂತೀವಿ, ಯಾವ ಊಟನೂ ಬೇಡ, ಯಾವ ಯಾತ್ರದ್ದು ಬೇಡ.
ಊಟ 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 ಅಲ್ಲ, ಊಟಿ ಊಟಿಗೆ ಹೋಗೋಣ ನಾವಿಬ್ರು ಹನಿಮೂನ್ ಮಾಡ್ಕೊಳಕ್ಕೆ ಊಟಿಗೆ ಹೋಗೋಣ.
ಊಟಿ
ಹ್ಮ್, ಊಟಿಗೆ ಹೋಗೋಣ. ಬತ್ತಾ ಬತ್ತಾ ವಯಸ್ಸು ಬರುತ್ತಾ?
ಇಲ್ಲಿ ಬೋಟಿ ತರಕ್ಕೆ ಕಾಸಿಲ್ಲ, ಇಲ್ಲಿ ಹೋಗಿ ಮೇಕೆ ಬೋಟಿ ಅಂತವ್ರ ಬೋಟಿ ತರಕ್ಕೆ ಇನ್ನು ಊಟಿಗೆ ನಾವು ಬರಕಾಗತ್ತೆ ನಕ್ಕ. ನಮ್ದು ಆ ಟೈಪ್ ಫ್ಯಾಮಿಲಿ ಎಲ್ಲ ನಮ್ದು ಯಾವ್ದೆಲ್ಲ ಬೇರೆ ಕಡೆ ಎಲ್ಲ ನೋಡ್ತೀವಿ.
ಇಲ್ಲ ಅಂದ್ರೆ ನನ್ ನಾನ್ ಬೇಕಾದ್ರೆ ಖರ್ಚೆಲ್ಲ ಇಕ್ಕಂತೀನಿ ನೋಡು. ನಾನು ಇಬ್ರು ನಿಂತ್ಕೊಂಡು, ನೀನ್ ಅಂಡರ್ವೇರ್ ನಿಂತ್ಕೊಂಡು ಈಜಾಡ್ಕೊಂಡು ಎಲ್ಲ ನಾವೆಲ್ಲ ರೊಮ್ಯಾನ್ಸ್ ಮಾಡ್ಕೊಂಡು ಬಂದ್ರೆ ಹೆಂಗಿರುತ್ತೆ ಗೊತ್ತಾ?
ಅಯ್ಯೋ ನಮ್ಗೆ ಯಾಕವ ನಮ್ಗೆ ಅಲ್ಲಿ ಅಲ್ಲೆಲ್ಲ ಯಾವ್ದಾನ ನಿಮ್ಗೆ ಇಷ್ಟ ಬಂದಾಗ ನೋಡಿ ನಮ್ಗೆ ಫೋನ್ ಮಾಡ್ಬೇಡಿ.
ಇಷ್ಟ ಬಂದವ್ರಿಗೆ ನಿಮ್ಮನೇಲಿ ತೋರ್ಸು.
ಇದು ನಾವಿರೋದು ಹಳ್ಳಿ ಒಳಗೆ, ಅಕ್ಕಪಕ್ಕದಾಗ ಎಲ್ಲಾನ ಶಿವ ಶಿವನೇ ದೇವ್ರಿ ಅಂತ ಮನೆ ಕಂಡವ್ರೆ. ಇಲ್ಲಿ ನಾವು ಆಚೆ ಕಡೆ ಇರ್ಕೊಂಡು ಮಾತಾಡ್ತಿದ್ರೆ ಎಲ್ಲ ನಮ್ಮ ಕೆರಾರ್ದಂಗ್ ಉಯ್ತಾರೆ ನಮ್ಮನ್ನ.
ನಿನ್ಗೇನು ಲಕ್ವ, ನಿಂಗ್ ಲಕ್ವನೂ ಹೊಡಿಲಿಲ್ಲ, ಆಕ್ಸಿಡೆಂಟು ಆಗ್ಲಿಲ್ವಲ್ಲಪ್ಪ ಸ್ವಾಮಿ ಸಿಗಂದೂರು ಚೌಡೇಶ್ವರಿ, ನಿಂಗೇನು ಆಕ್ಸಿಡೆಂಟು ಆಗಿ ಸಾಯ್ಲಿಲ್ವಲ್ಲಪ್ಪ ನೀನು.
ಏಯ್ ನಿಮ್ಮ ಮುಂದೆ ಹುಟ್ಟಿದ ಮುಂದೆ ನಾನು ಯಾಕೆ ಆಕ್ಸಿಡೆಂಟ್ ಆಗ್ಬೇಕಲ್ಲ ಚಿನಾಲಿ. ಏಯ್ ನಿಮ್ಮ ಅಮ್ಮನ್ ಮಾತಾಡು, ಕೆರಾರ್ದಂಗ್ ಉಯ್ದ್ಬಿಟ್ಟೆ ನಿಮ್ಮ ಅಮ್ಮನ್ನ.
ಅಚ್
ನಾನು ನನ್ ನನಗೆ ಆಕ್ಸಿಡೆಂಟ್ ಆಗುತ್ತಲ್ಲ ಚಿನಾಲಿ ಮುಂದೆ.
ಕುಡ್ದ್ಬಿಟ್ಟು ಬಂದು ನನ್ನ ಮನೆ ಬಾಗ್ಲಾಗ ಮನೆ ಕಂತಿದ್ದಲ್ಲ, ಬಸ್ ಚಾರ್ಜ್ ಕಾಸು ಇಸ್ಕೊಂಡು ಹೋಗ್ತಿದ್ದಲ್ಲ.
ಅಮ್ಮ ಅಮ್ಮ ಸ್ವಾಮಿ ಪರಮಾತ್ಮ.
ಹಾ, ಅವಾಗ ಎಲ್ಲ ಹೋಗಿತ್ತು ನಿಂದು. ಇವಾಗ ಯಾವ್ದೋ ಪುಡ್ಗೋಸಿ ಆ ಲಕ್ಷ್ಮಿ ತಾವ್ ದುಡ್ಡು ಇಸ್ಕೊಂಬಂದು ಎರಡು ಕಾಸು ದುಡ್ಡು ಮಾಡ್ಕೊಂಡಿದ್ದಕ್ಕೆ ಇಷ್ಟು ಮಾತಾಡ್ತೀಯಾ?
ಕಾಯಿನ ಹೋಗ್ಬೇಕು ಸ್ವಾಮಿ. ಅಲ್ಲ ಕಳ್ಳ ಚಿನಾಲಿ, ನಾನು ಒಂದ್ ಅರ್ಧ ಒಂದ್ ಮನೆಗೆ ಒಂದ್ ಗ್ಲಾಸ್ ನೀರ್ ಕೊಡ್ತಿದ್ರ ನಾನು.
ಹ್ಞೂ, ಕುಡ್ದಿಲ್ಲ ನಾನು, ಹುಚ್ಚೆ ಕುಡ್ದಿಲ್ವಾ ಬಂದು ಅಂದ.
ಎಷ್ಟು ಎಷ್ಟು ಜನ ಕೊಟ್ಟಿದ್ರು ಮುಂದೆ ಅಲ್ಲ ನೋಡಿ. ನಿಮ್ಮ ಅಮ್ಮ, ನಿಮ್ ತಮ್ಮ, ನಿಮ್ಮ ಮಗಳು ಎಲ್ಲ ಅವ್ರೆ. ನಿಮ್ಮ ಅಮ್ಮನ ಅಪ್ಪ ನಿನ್ನ ಒಬ್ಬನಿಗೆ ಕೊಟ್ಟಿದ್ಯಲ್ಲ ಮುಂದೆ.
ಆ ಇಲ್ಲ.
ಹಂಗಂತ ಅನ್ಬೋದು. ನಮ್ಮ ಅವ್ವ ಕಾಸಿಂ ಪರಕೆ ಕಾಣ್ ಬಾಳ ಹತ್ರ ಎದ್ಕೊಂಡು ಹೊರಗ್ಬಿಡ್ತ ನಿನ್ನ.
ಏ ಥು, ನಿನ್ ಬಾಳಿಗ್ ನನ್ ಎಕಡ ಸಿಯ ನಾನೇ ಕೆರ್ದ್ ಬಿಡ್ತೀನಿ ಹಂಗೇನೆ.
ಇವಳು ಯಾವ ಮೂರು ಬಿಟ್ರೆ ಚಿಕ್ಕ ಮುಂದೆನೆ ಇವಳು ತಾಯಿನ ಅಕ್ಕ, ಗಂಡರ್ಯಾರು ಚಿಕ್ಕರ್ಯಾರು, ಆ ಅಕ್ಕ ಯಾರು ತಂಗಿ ಯಾರು ಅನ್ನೋ ಗೊತ್ತಿಲ್ಲದ ಮಾತಾಡ್ತೀರಲ್ಲ ಚಿನಾಲಿ. ನಿಮ್ಮ ಮುಂಚೆ ಬಾಯಿ ನಿಮ್ಮ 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 ಅವ್ವ ಕೊಟ್ಟು ನಿಮ್ಮ ಅಪ್ಪ ಕೊಟ್ಟಿದ್ನ ನಿಮ್ಮ ಅಮ್ಮ ಮಿಂಡ್ರಿ ಕೊಟ್ಟಿದ್ ಮುಂದೆ.
ಇಲ್ಲಿ ಇನ್ನ ನೀನ್ ಮೂ- ಮೂಟೆ ಹೊರಕ್ ಹೋಗಿದ್ದ?
ನೀನೇ ಮೂಟೆ ಹೊರಕ್ ಹೋಗಿದ್ದ
ಲೈ ಚಿನಾಲಿ, ನಿನ್ನಂಗೆ ದುಡ್ಡು ಕೊಡ್ತಾ ಇಲ್ಲ ಬಾ, ಆಮೇಲೆ ಇಸ್ಕೊಂಡು ಇಸ್ಕೊಡು ಹಂಗೆ ಹಿಂಗೆ ಅಂತ ಮಿಂಟ್ರಿ ಗುಡ್ದೆಲ್ಲ ಬಂಡವಾಳ ಹಾಕಿ ಬಂಡವಾಳ ತೆಗಿತೀವಿ ನಾವು.
ಬಿಡಲೇ.
ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ ಐದು ರೂಪಾಯಿ ದುಡಿತೀವಿ.
ಚಾಟ ಹಾಕ್ತೀಯ ಬಂಡವಾಳನ ಗ-
ಹಾ, ಯಾವ್ದು ಮಿಂಡ್ರಿ ಗುಟ್ಟಿ, ಯಾವ್ದು ನಿನ್ನಂಗೆ ಮಿಂಡ್ರಿ ಗುಟ್ಟಿದ್ದು ತಲೆ ಹಿಡ್ತಾ ಬರಲ್ಲ ಚಿನಾಲಿ ಮುಂದೆ. ನಿಮ್ಮ ಮಗನ್ ಇಷ್ಟೇ ಫೋನ್ ಕೆರೆಗೆ ತಗೊಂಡ್ರು ಕೂಡ ನೀ ತಾಯಿನ ಹಾಕ್ಯಾಯ.
ನೀನ್ ನಿನ್ ತಲೆನೇ ಹಿಡಿ.
ಲೈ ಮಿಂಡ್ರಿ ಗುಟ್ಟಳೆ, ನಾವು ಅದು ದುಡ್ಡು ಸಾವಿರಾರು ರೂಪಾಯಿ ಎಣ್ಸಿ ತಗೊಂಬರೋದು, ಅದ್ರಾಗ ಹತ್ತು ರೂಪಾಯಿ ಸಿಗೋದು, ನಾಲ್ಕೈದು ಕೋರ್ಟ್ಗಳಿದಾವೆ. ನಿಮ್ಮ ಅವ್ನ್ ಬೆಂಕಿ ತಗೊಂಬರಲ್ಲ ದುಡ್ಡ. ಎಷ್ಟು ಜನ ಕೊಟ್ಟಿದ್ದು ಸುಳ್ಳೆ ಮುಂದೆ. ಇನ್ನೊಂದ್ಸಲ ಫೋನ್ ಮಾಡಿ ಕೆಲವ್ರದಾಗ ಹೋಗ್ಬಿಡ್ತೀನಿ.
ನೀನ್
ನಮ್ದು ಯಾಕೆ ಬಿ ಪಿ ರೈಟ್ ಮಾಡ್ತೀನಿ ನಿಮ್ಮ ಅವ್ನು ಇಲ್ಲೆಲ್ಲ ಮನೆಗೆ ಅವ್ರೆ.
ದೇವಸ್ಥಾನಕ್ಕೆ ಹೋಗ್ಬೇಡ, ಹೋಗಿ ಯಾವ್ದಾರ ಇದು ಯಾರೋ ಪುಣ್ಯಾತ್ಮ ಇವ್ನು ಯಾರೋ ಯಾರು ಸತ್ತೋಗಿರೋದು ನಮ್ಮ
ಸಿದ್ಧಾರ್ಥ್.
ಸಿದ್ಧಾರ್ಥ ಅಲ್ಲ, ಆ ಆ ಟೈಪ್ ಮಾಡ್ಕೊಂಬಿಡು.
ಹಾ ಹ್ಮ್
ದೇವಸ್ಥಾನಕ್ಕೆ ನಾವು ಹೋಗ್ತೀವಿ, ನಾವು ಬದುಕಿರೋರು.
ನಾಳೆಗೆ ಅಮಾವಾಸ್ಯೆ ಇಬ್ರು ಯಾವ್ದನ್ನ ದೇವಸ್ಥಾನಕ್ಕೆ ಹೋಗಿ ಹಾ ಸಿಗಂದೂರ್ಗೆ ನಾನು ಕಾರ್ ಮಾಡ್ತೀನಿ, ಸಿಗಂದೂರ್ಗನ ಹೋಗಿ ಬರೋಣ ಅಂದ್ರೆ ಯಾಕೋ ಟೈಮೇ ಸರಿಯಾಗಿಲ್ಲ.
ಹಾ ಹಾ
ಅವ್ರು ಇವ್ರು ಬಂದು ಗಲಾಟೆ ಮಾಡ್ತಾನೆ ಅವ್ರೆ.
ಅವ್ರು ಇವ್ರು ಗಲಾಟೆ ಮಾಡ್ತಾರೆ ಅಂದ್ರೆ ನೀನ್ ಕೊಟ್ಟಿರೋ ಸದ್ರ ಅಂತ ಗಲಾಟೆ ಮಾಡ್ತಾರೆ, ಅವ್ರ ಹತ್ರ ದುಡ್ಡೆಲ್ಲ ಯಾಕೆ ಇಸ್ಕೊಳಕ್ ಹೋಗ್ತೀಯ?
ಇಲ್ಲ, ಅವಾಗ ಬ- ಮಾಡಿದಷ್ಟೇ, ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ ಅದನ್ನ.
ಹ್ಞೂ ಆಯ್ತು, ಹೋಗ್ಬಿಡು. ನಿಮ್ಮ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಕರ್ಕೊಂಡು ಹೋಗು.
ಏ ನೀನು ಅವೆಲ್ಲ ಬಿಡು ಅಂದ್ರೆ ನೀನ್ ಬಾ, ನೀನ್ ಬರ್ತೀಯಾ?
ಇಲ್ಲ, ನಾನು ಬರಲ್ಲ.
ಇಲ್ಲ ಬಾ, ಹೋಗ್ಬಿಟ್ಟು ಬರೋಣ. ನೋಡಿ, ನಿನ್ನೆ ನರಸಿಂಹಸ್ವಾಮಿ ಮೇಲೆ ಆಣೆ, ನೀನ್ ಬರ್ಲಿಲ್ಲ ಅಂದ್ರೆ.
ಹ್ಞೂ ಬರ್ತೀರಿ ಸ್ವಾಮಿ, ಒಳ್ಳೇದು. ನಾಳೆ ಯಾವ ಕತೆ? ಬೆಳಗ್ಗಲ್ಲ
ಹಲೋ ಹಲೋ
ಇದು. ನಾಳೆ ಏನ್ರಿ ಶ್ರಾವಣನ? ನೋಡಿ ಮಗ ಕಪ್ಪು ಆಗ್ಬಿಟ್ಟೈತಿ, ನೀರ್ ಮೇಲೆ ಅದೇ ಅದು.
ಹಲೋ
ಅವ್ರ ಹೆಂಗಸಾಗ ಇವರು ಇಲ್ಲ ಇಲ್ಲ, ಅದ್ರ ಮೇಲೆ ಅದ್ರ ಮೇಲೆ ಬಿದ್ದವ್ರಲ್ಲ ಮಗ ಇವರು.
hello ಹಲೋ ಹಲೋ hello
hello,
Narasimhaswamy ಮೇಲೆ ನನ್ನ ಜೊತೆ ಬರಲಿಲ್ಲ, ನರಸಿಂಹಸ್ವಾಮಿ ಮೇಲೆ ಆಣೆ.
ನಿನ್ಗೇನ ತಿಕ್ಕಿಕ್ ಹಿಡ್ದೈತೆ ನಮ್ಮ?
ಯಾಕೆ ಅಂದ್ರೆ
ನಾನು ನನಗೆ ಇಷ್ಟ ಬಂದಾಗ ನಾನು ನರಸಿಂಹಸ್ವಾಮಿಗೆ ಹೋಗ್ತೀನಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹೋಗ್ತೀನಿ, ಚಿಕ್ಕಂದೂರ್ಗೆ ಹೋಗ್ತೀನಿ, ಕೊಲ್ಲೂರ್ ಕೊಲ್ಲೂರ್ಗೆ ಹೋಗ್ತೀನಿ. ಅದಕ್ಕೆ ನಿನ್ಗೇನಾಗಬೇಕಾಯ್ತು?
ಅಲ್ಲ ಅಲ್ಲ, ನೀನ್ ಬರ್ಲಿಲ್ಲ ಅಂದ್ರೆ ಮಂಜುನಾ ನನ್ನ ಜೊತೆಗೆ ಅಂದ್ರೆ.
ಹ್ಮ್ ಶುಭ ಅಲ್ಲ ನೋಡಿ, ಶುಭ ನುಡಿಯ ಸೋಮ ಅಂದ್ರೆ ಗೂಬೆ ಕಾಣ್ತಿಲ್ಲ ಮಾಮ ಅನ್ನಂಗಿದ್ ಏನ್ ಸ್ವಾಮಿ ಇವರು? ಇವ್ರಿಗೆ ಚೂರು ಹೇಳ್ತೇನೆ ನೀವು ಯಾ ಹೇಳಿ ಏನು ಮಾಡಲ್ಲ, ಇವು ಮಾನ ಮರ್ಯಾದಿಲ್ಲ ಇವಕ್ಕೆ. ನಾವೆಲ್ಲೂ ಮಾತಾಡ್ಕೊಡಲ್ಲ. ಇವನು ಅಮ್ಮಂಗ ಯಾ ಯಾವ ಜನ್ಮದ ಕರ್ಮ ಮಾಡಿದ್ನ ನಾನು?
ಹಲೋ ಹಲೋ
ಹಲೋ, ಈಗ ಕೊಟ್ರೆ ಸಾದ್ರಲ್ಲ ಸ್ವಾಮಿ, ನಮ್ಗೆ ಹೆಂಗ್ ಗೊತ್ತಿವ್ರು ಯಾರು ಅನ್ನೋದು?
ಕೊಡು ಅವ್ರಿಗೆ, ಕೊಡು ಅಪ್ಪರಿಗೆ ಫೋನ್, ಅಪ್ಪರಿಗೆ ಫೋನ್ ಕೊಡು.
ನಮ್ಗೆ ನಮ್ಗೆ ಹಾ ತಾಳಿ ಸ್ವಾಮಿ, ಅಪ್ಪರಿ ಕೊಡು ಅಂತ ತಾಳಿ ಒಂದೇ ಒಂದು ಮಾತಾಡ್ಕೊಳ್ಳಿ ಸ್ವಾಮಿ.
ನೋಡು ಎಲ್ಲ ಎದ್ರಕೊಂಡು ಹೊಡೆಯಕ್ತಾರೆ ಒಂದ್ ತಾಯಿನ ಇವ್ರು ಮುಂದೆಯಿಂದ.
ಕೊಡು ಅಪ್ಪರಿಗೆ ಫೋನ್ ಕೊಡು. ನಮ್ಮ ಮಾವಾರ ಅವರು,
ಅಪ್ಪ ಅಪ್ಪವ್ರ ಅಲ್ಲಿ ಎದ್ರಕೊಂಡ್ ಮನೆ ತಗ ಹೋದ್ರು.
ನಮ್ಮ ಮಾವಾರವರು
ಹಾ, ಎಲ್ಲ ರೆಕಾರ್ಡ್ ಮಾಡ್ಕೊಂಡ್ರು ಅಂತ ಓಡ್ಬಿಟ್ರು. ಫೋನ್ ಕೊಡಕ್ ಹೋಗ್ತೀವಿ, ವ್ಯಾಪಾರ ಮಾಡೋದು ಬಿಟ್ಟು ಓಡಿದ್ರು.
ಏನು ವ್ಯಾಪಾರ ಮಾಡಕ್ ಬರ್ತಾರೆ?
ಏನೋ ನಮ್ಮ ವ್ಯಾಪಾರನೂ ಕಳಿತಿಯಲ್ಲ ನೀನು.
ಎಣ್ಣೆ ಹೊಡ್ಯಕ್ ಬರ್ತಾರಾ ನಿಮ್ಮ ಹತ್ರ? ಈಗ ನೀವು ನಾಳೆಗೆ ಹೊಲ್ಡನ ಅಂದರೆ ಅಮಾವಾಸ್ಯೆಗೆ?
ನೋಡು, ಅಮಾವಾಸ್ಯೆಗನ ಹೋಗು, ಪೌರ್ಣಮಿಗನ ಹೋಗು, ನೀನ್ ಎಲ್ಲಿಗನ ಹೋಗು, ನನ್ಗೇನು ಫೋನ್ ಮಾಡ್ಬೇಡ ನೀನು.
ಹ್ಞೂ ನೋಡು, ನಾನು ಯಾವನ ಯಾವನ ಜೊತೆ ಹೋಗಂಗಿದ್ರೆ ನಿನ್ಗೆ ಯಾಕೆ ಫೋನ್ ಮಾಡ್ತಿದ್ದೆ? I love you ಅಂದರೆ I I love you too.
ಈಗಿನ್ನ ನಾವು ಯಾರೋ ಬಿಟ್ಟು ಹೋಗಿ ಅವ್ನು ಈಗಿನ್ನ ಅಲ್ಲಿ ತಿರ್ಗಾ ಶುರು ಹಚ್ಕೊಂಡ.
ಇಲ್ಲ, ನಾನು ಕೂಗಾಡ್ದೆ ಅಂದರೆ ಚೆನ್ನಾಗಿ ಕೂಗಾಡ್ದೆ.
ಹ್ಮ್, ಒಳ್ಳೇದಾಗ್ಲಿ.
ಹ್ಞೂ
ಆ ನನ್ಗೆ ಫೋನ್ ಮಾಡ್ಬೇಡಿ, ನಾವೆಲ್ಲ ಇದು ಚೀಟಿ ತಗೋ ಹೋಗ್ತಾ ಇದ್ವಿ.
ಯಾ ಇಷ್ಟೊತ್ತಿಗೆ ನಾ ಚೀಟಿ ಹಾಂ ಇಷ್ಟೊತ್ತಿಗೆ ಆ ಚೀಟಿ ಬಾ ಅಂದರೆ ಇವತ್ತು ಬಂದು ಲವ್ ಮಾಡ್ಬೋದಾಗಿತ್ತು ಇಬ್ಬರು ಬಂದಿದ್ರೆ.
ಆ ಥೋ ನಮ್ಮ ಅಣ್ಣ ಏನ್ ಕರ್ಮನ. ಹಲೋ
ಎಲ್ಲಿದ್ಯಪ್ಪ?
ಹಲೋ, ನಾನು ಮಂಚ ಕಣಕ್ಕ.
ಯಾಕೋ ಲಲಿತಂಗೆ ಕೈ ಕಾಲು ಆಡ್ತಿಲ್ಲ ಕಣಪ್ಪ, ಸುಮ್ಮನೆ ಸುಸ್ತಾಗಿ ಬಿದ್ದೋಗ್ಬಿಟ್ಟವಳೆ, ಬಾ ಮನೆ ಹತ್ರ ಜಲ್ದಿ.
ಮಗ ಮಗ ಏ ಮಗ, ನಿಮ್ಮ ಮಗುಗೆ ಯಾಕೆ ಕೈ ಕಾಲು ಆಡ್ತಾ ಇಲ್ಲ ನೋಡು. ಆ ಮಗ, ಏ ಇಲ್ಲ ಕೇಳಿಲ್ಲ, ನಿಮ್ಮ ಮಗುಗೆ ಯಾಕೆ ಕೈ ಕಾಲು ಆಡ್ತಾ ಇಲ್ಲ ಅಂತ ತಗ.
ಹಲೋ.
ಹಲೋ
ಹಲೋ,
ಯಾಕೆ ಎಷ್ಟೊತ್ತು ಯಾವಾಗಿಂದ?
ನಿಮ್ಮವ್ವಂಗಲ್ಲಪ್ಪ, ನನ್ನ ಮಗಳು ಲಲಿತಂಗೆ. ಹಲೋ,
ಅದು ಕೈ ಕಾಲು ಆಗಿದ್ರೆ ನಾನೇನ್ ಮಾಡೋಣಲ್ಲ ಚಿನ್ನಾಲಿ.
ಬಾರಂದ್ರೆ ಬಾ, ಆಸ್ಪತ್ರೆ ಕರ್ಕೊಂಡು ಹೋಗೋಣ ಬಾರಪ್ಪ.
ನಮ್ಮನ್ನ ಇಡೀ ಕರ್ನಾಟಕಕ್ಕೆ ಭಾರತ ದೇಶನೇ ನೋಡ್ದಂಗ್ ಮಾಡಿದ್ಯಾ. ನಾನು ನಿನ್ ಮಕನೇ ನೋಡಿಲ್ಲ. ಎಲ್ಲಾರ್ಗು ಇದನ್ನ ಬ್ಲೂ ಬ್ಲೂ ಫಿಲಮ್ ಕಳ್ಸಿದ್ಯಾ ಎಂತದ ಮಾತಾಡೋದ್ ಕಳ್ಸಿದ್ಯಾ?
ನೋಡು, ಅವಳ ಕೈ ಕೊಡ್ತೀನಿ ಮಾತಾಡು. ಬನ್ನಿ ಅಂದರೆ ಎಲ್ಲಿದ್ದೀರಾ? ಅಲ್ಲ ಬನ್ನಿ, ಮನೆ ಹತ್ರ ಬನ್ನಿರಿ.
ಹಾ, ಯಾಕೆ
ನಾನು ಸಾಯ್ಬೇಕಾದ್ರೆ ನಿನ್ನ ಜಾ ಲಾಸ್ಟ್ ಸರಿ ನಿನ್ನ ಮುಖ ನೋಡಬೇಕು.
ಇಲ್ಲ ಮನೆಯವ್ರು ಇದಾರಲ್ಲ ಇಲ್ಲಿ, ನಮ್ಮ ಮನೆ ನಮ್ಮ ಮನೆಯವ್ರವ್ರೆ, ಮನೆ ತಗೊಳ್ಳಿ ಅವ್ರೆ.
ನಾನೇನು ನಾನೇನು ನಿನ್ನ ಸ್ಟೆಪ್ನಿನ? ನಾನು ನಿನ್ನ ಹೆಂಡ್ತಿನ ತಾಳಿ ಕಟ್ಟಿಲ್ವಾ ಯಡಿಯೂರಾಗೆ?
ಎಲ್ಲಿ?
ಯಡಿಯೂರಾಗೆ
ಯಡಿಯೂರಾಗೆ?
ಯಡಿಯೂರಾಗೆ ಅವಾಗ ಕುಡ್ದು ಕುಡ್ದು ಅಲ್ಲೇ ಹೊಡಿತಿದ್ದಲ್ಲಪ್ಪ, ಅವಾಗ ಕರ್ಕೊಂಡೋಗಿ ತಾಳಿ ಕಟ್ಟಿರೋ ಫೋಟೋ ಎಲ್ಲ ನನ್ನ ಹತ್ರ ಐತೆ. ಹಾಂ, ನೀನು ಬಂದು ಮನೆ ಅಕ್ಕಪಕ್ಕದವರೆಲ್ಲ ಸಾಕ್ಷಿ ಹೇಳ್ತಾರೆ, ನೀನು ಬಂದು ಬಂದು ಅವಾಗ ಕುಡ್ದು ನಮ್ಮ ಮನೆಗೆ ಮನೆ ಕಣಿವಲ್ಲ.
ನಾನು ಒಂದೇ ಅಲ್ವ ಮದುವೆ ಇರೋದು, ಇನ್ನೊಂದೆಲ್ಲಿ ಮದುವೆ ಇದ್ದೀನಿ?
ನನ್ನ ನನ್ನ ಗಂಡನ ಬಿಡಿಸಿ ಕರ್ಕೊಂಬಂದು ಯಡಿಯೂರಿಗೆ ಕರ್ಕೊಂಡೋಗಿ ಮದುವೆ ಮಾಡಿ. ಹಾಂ,
ಹಾ ನೀನ್ ನಿಮ್ಮ ಅಲ್ಲ, ನೀನ್ ನಿಮ್ಮ ಅಪ್ಪಗೆ ಹುಟ್ಟಿದೆ ಕರೆಕ್ಟಾಗಿ.
ಮದುವೆ ಮಾಡ್ಕೊಂಡು ನಾನು ಯಾಕಪ್ಪ ಹೇಳಿ ಹೇಳ್ರಿ, ಯಾಕೆ ಅಂದರೆ ಏನಕ್ಕೆ ನಾನು ಭಾಳ ನಾನು ಭಾಳ ಹಾಳು ಮಾಡಿದ್ಯಲ್ಲ.
ನಿಮ್ಮ ಅಮ್ಮ
ಇವತ್ತು ಬಾ ಮಗಿನ್
ತಾಯಿನಾಕಿ ನಿಮ್ಗೆ ಏನು ಬಂದು ಹೊರಗೆ ಹೋಗಲ್ಲ. ನೀವು ತಾಯಿನಾಕಿ ನಿಂದ್ರಿ ಬಿಟ್ಟು ಮುಂದೆ ನಮ್ಮ ಮನೆ ನಮ್ ತಿಕ್ಲಿಟ್ಟು ಹಾಕಲ್ಲ.
ಆ ಇವತ್ತು ಬಾ ಮಗಿನ್ ಕಟ್ಟಕ್ ಫೀಸ್ ಕಟ್ಟಕ್ ಕಾಸಿಲ್ಲ, ಬೆಳಗ್ಗೆ ಬಾ ಮಂತಕ್ಕೆ.
ನಿಮ್ಗೆ ಏನ್ ಮಾಡೋದು ನಮ್ಮ ನೋಡ ಎಲ್ಲ ನಾ ತಗೊಂಡೋಗಿ ಕಟ್ಟಿ ಚಾನಲ್ ಅಂದ್ರೆ ನೀನ್ ನಿಲ್ಸಿಡ ನಾನು.
ಬೆಳಿಗ್ಗೆ ಬಾರಪ್ಪ, ಫೀಸ್ ಕಟ್ಟಬೇಕು. ಇಲ್ಲ ಈಗಲೇ ಬತ್ತೀಯಾ? ಆ
ಎಲ್ಲ ಹುಡುಗಿ ತಾಯಿನ ಏ ಹುಡು ನಮ್ಮ ಹುಡುಗ ಮೊಮ್ಮಕ್ಳು ಕೈ ಕೊಡ್ತೀನಿ ತಡೆಯಲ್ಲ ಹುಡುಗಿ,
ಆ
ನಮ್ಮ ಮೊಮ್ಮಕ್ಳು ಕೈ ಕೊಡ್ತೀನಿ. Hello,
this is too much idiot. ಏನಂತ ಬೈದಿದ್ದೀನಿ ಚಂದ್ರಶೇಖರ್ಗೆ ಅಂತ ಅಂದ್ರೆ ಏನಂತ ತಿಳ್ಕೊಂಡಿದ್ದೀನಿ, ಏನಂತ ಬೈದಿದ್ದೀನಿ ನನಗೆ?
ಓಯ್, ನಿನ್ನ ಚಂದ್ರಶೇಖರ ಇದ್ರೆ ಅದಕ್ಕೆ ನನಗೇನಾಗ್ತಿಲ್ಲ. ಅದಕ್ಕೆ ನೀನು ಹತ್ತು ಗಂಟೆ ಹೊರೆ ಮೇಲೆ ರಾಜ್ ನಿಂತು ಬರ್ದಿದ್ರೆ ಅದಕ್ಕೆ ನಾವು ನಾವೇ ಮಾಡೋಣ. ನಿಂತು ಬರ್ದಿದ್ರೆ ಅದಕ್ಕೆ ನಾವು ನಮಗೆ ಫೋನ್ ಮಾಡಿದ್ರೆ ನಾವು ಏನಿದ್ರು ಆ ಟೈಪು ನಮ್ಗೆ ಆಗಲ್ಲ ನಮ್ದು ಮಾತು ಪಾತು ಕೇಳಕ್ಕೆ. ಸುಮ್ಮನೆ ಹಳ್ಳಿ ಕಡೆ ಹಳ್ಳಿ ಹಾ ಹಳ್ಳಿ ಕಡೆ ಜನಕ್ಕೆ ಹತ್ತು ಜನಕ್ಕೆ ಗೊತ್ತಾಯ್ತು ಅಂದ್ರೆ ನೀವು ಬರೋ ದಾರಿಯಾಗೆ ಎಲ್ಲಾನ ಕಲ್ ತಗೊಂಡೆ ಸೂಟು ಸಾಯಕ್ ಬಿಡ್ತಾರೆ.
ಯಾವ ಟೈಪು
ನಿಮ್ಗೆ ಏನ್ ಗೊತ್ತು? ಹಳ್ಳಿ ಕಡೆ ನೋಡಿಲ್ಲ ಅವ್ರು.
ನಮ್ ರೇ? ನೀವು ಮತ್ತೀಗ ಅವತ್ತು ಬೆಂಗಳೂರಿಗೆ ಬರ್ತೀನಿ ಅಂತ ಅಂದ್ರಲ್ರಿ, ಬಂದಿದ್ರಲ್ರಿ?
ಸ್ವಾಮಿ, ನಾನೇನ್ ಬರ್ತೀನಿ ನಿಮ್ಗೆ ಕರ್ಕೊಂಬರ್ರಿ ಅಂತ ಹೇಳಿದ್. ನಿಂಗೆ ನಿಮ್ಗೆ ವೇಸ್ಟ್ ಟೈಪ್ ಬರ್ತಾರೆ ಬರ್ರಿ, ನೀವು ದುಡ್ಡು ಕಾಸು ಲೆಕ್ಕ ಹಾಕ್ಬೇಡಿ, ನಾವು ನೋಡ್ಕೊಂತೀವಿ ಅಂತ ಅಂದ್ರೆ ಅವತ್ತಿಗೆ ಒಂದು
ರೇ ಇವತ್ತು ಅದೇ ಮಾತು ಹೇಳ್ತಾ ಇರೋದು. ನೀವೇನು ಒಂದು ರೂಪಾಯಿ ಖರ್ಚು ಮಾಡಬೇಡ್ರಿ, ನಂದೇ ಕಾರಿದೆ, ಕಾರಾಗಿಂದ ಹೋಗೋಣ ಅಲ್ಲಿ.
ಆಯ್ತು
ಆ
ಆಯ್ತು
ಆಯ್ತು ಬನ್ನಿ ಮತ್ತೀಗ, ಅದಕ್ಕೆ ಯಾಕೆ ಬೈತಿದ್ದೀರ ನೀವು?
ಹಾ ಮತ್ತೆಲ್ಲ ನಮ್ಮನ್ನ ನಿದ್ ಬರಲ್ಲ ಹಂಗೆ ಹಿಂಗೆ ಅಂತ ಅಂದ್ರಲ್ಲ, ನಾವು ಕರ್ಕೊಂಬರೋದು ಕರ್ಕೊಂಬರೋದು ಅಂತ ಅಂತ ಏನ ಅವತ್ತು ಹೇಳ್ದಂಗೆ ಹೇಳ್ತೀರಲ್ಲ.
ಏ ಥೋ ಸ್ನೇಹಿತರೆ, ಆ ಥರ ಅಲ್ಲ, ಆ ಥರ ಅಲ್ಲ. ಕಾರು ನಾನು ರೆಡಿ ಇದ್ದೀನಿ ವೈಶಾಲಿ ಲಾಡ್ಜ್ ಹತ್ರ.
ಹಾ
ನೀವು ಬಂದರೆ ಕಾರಲ್ಲೇ ಹೋಗೋದು. ಆಮೇಲೆ ನಿಮಗೆ ನಮ್ಗೆ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಫೈವ್ ಸ್ಟಾರಲ್ಲ ಇಲ್ಲ ತ್ರೀ ಸ್ಟಾರಲ್ಲ ಎಲ್ಲನ ರೆಸಾರ್ಟಲ್ಲ ಬುಕ್ ಮಾಡೋದು. ಅದಕ್ಕೆ ಅಲ್ಲಿ ಕರ್ಸ್ಕೊಂಡು ಇದು ಮಾಡೋಣ. ಒಬ್ಬನೇ ಅಲ್ವಾ ಸ್ನೇಹಿತರೆ?
ಹಾ.
ಅದಕ್ಕೆ ಇದನ್ನ ಏನಿದ್ರು ಇಬ್ಬರು ಮೂವರು ಇರಬೇಕು, ಎಂಜಾಯ್ ಮಾಡಬೇಕು. ಒಬ್ಬರೇ ಇದ್ದು ಏನು ನಮ್ಗೆ ಯಾರು ಇದು, ನಾವು ಇಪ್ಪತ್ನಾಲ್ಕು ಗಂಟೆ.